ತಾಲೂಕು DAVANAGERE ತಾಲೂಕಲ್ಲಿ ನಾವು ಆಧಾರ್ ಸೀಡಿಂಗ್ ರೈತರ ಪಹಣಿನ ಆಧಾರಿಗೆ ಲಿಂಕ್ ಮಾಡಲಿಕ್ಕೆ ಎಲೆಕ್ಷನ್ ಆದ ನಂತರ ಒಂದು ಸಮರೋಪಾದಿಯಲ್ಲಿ ಕ್ರಮ ತಗೊಂಡ್ವಿ. ಈಗ ಇವತ್ತಿಗೆ ನಮ್ಮದು ಶೇಕಡ ಎಪ್ಪತ್ತು ಪರ್ಸೆಂಟು ನಮ್ಮ ತಾಲೂಕಿನ ಆಧಾರ್ ಲಿಂಕ್ ಮಾಡುವಂಥದ್ದು ಎಪ್ಪತ್ತು ಪರ್ಸೆಂಟ್ ದಾಟಿದೆ. ನಮ್ಮ ಎಲ್ಲ ನಮ್ಮ ಮೇಲಾಧಿಕಾರಿಗಳ ಸಲಹೆ ಸೂಚನೆ ಮತ್ತು ನಮ್ಮ ಸಿಬ್ಬಂದಿಗಳ ಶ್ರಮದಿಂದ ಈ ಒಂದು ಸಾಧನೆನ ನಾವು ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಹಾಗೂ ನಮ್ಮ ಜಿಲ್ಲೆನೂ ಕೂಡ ರಾಜ್ಯದಲ್ಲಿ ಪ್ರಪ್ರಥಮ ಸ್ಥಾನದಲ್ಲಿ ಆಧಾರ್ನ ಆರ್ ಟಿ ಸಿ ಲಿಂಕ್ ಮಾಡೋದರಲ್ಲಿ ಇದೆ. ಪ್ರತಿ ದಿನ ನಮ್ಮ ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡಿಬಿಟ್ಟು ಯಾರು ಬೆಸ್ಟ್ ಪರ್ಫಾರ್ಮೆನ್ಸ್ ಇದ್ದಾರೆ ಅವರಿಗೆ ಬೆನ್ತಟ್ಟಿ ಪ್ರೋತ್ಸಾಹಿಸಿದ್ದಾರೆ ಹಾಗೂ ಎಲ್ಲ ರೀತಿ ನಮಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದರಿಂದ ನಾವು ಈ ರೀತಿ ಪ್ರೋಗ್ರೆಸ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದರಿಂದ ಸಾಕಷ್ಟು ಉಪಯೋಗ ಇದೆ. ರೈತರು ಯಾವುದೇ ರೀತಿ ವಂಚನೆಗೊಳಗಾಗೋದಿಲ್ಲ. ಯಾರೇ ಒಬ್ಬರು ಅವ್ರದ ಜಮೀನನ್ನ ಫ್ರಾಡ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದಾಗಲಿ, ಮತ್ತು ಪದೇ ಪದೇ ಕಂದಾಯ ಇಲಾಖೆಗೆ ಕೆಲವು ದಾಖಲೆಗಳನ್ನು ಸಲ್ಲಿಸೋ ಅಂಥದ್ದಿರ್ಬೋದು ಅಥವಾ ಬೇರೆ ಇಲಾಖೆಗಳಿಗೆ ಸಲ್ಲಿಸೋ ಅಂಥದ್ದು ಅವಶ್ಯಕತೆ ಬರೋದಿಲ್ಲ. ಆಮೇಲೆ ಮುಂದಿನ ದಿನಗಳಲ್ಲಿ ಯಾರು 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 ದೊಡ್ಡ ರೈತ, ಯಾರು ಸಣ್ಣ ರೈತ, ಮತ್ತೊಂದು ಮಗದೊಂದು ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೂ ಕೂಡ ಈ ಒಂದು Aadhaar R T C seeding help ಆಗ್ತದೆ. ಓವರಾಲ್ ಇದೊಂದು ಟ್ರಾನ್ಸ್ಪರೆಂಟ್ ಸಿಸ್ಟಮ್ಮು. ಅವರೇ ಸ್ವಇಚ್ಛೆಯಿಂದ ನಮ್ಮ ರೈತರುಗಳು ನಮಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಸೊ ರೈತರಿಗೂ ಕೂಡ ನಾವು ಈ ಹಂತದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇನ್ನೂ ಏನು ಮೂವತ್ತು ಪರ್ಸೆಂಟ್ ಜನ ಉಳ್ಕೊಂಡಿದ್ದಾರೆ, ಅವ್ರುಗಳು ಕೂಡ ಸಹಕಾರ ಕೊಡಬೇಕು ಅಂತೇಳಿ ನಾನು ಈ ತಮ್ಮ ಮೂಲಕ ನನ್ನ ರೈತ ಬಾಂಧವರಿಗೆ ಕೋರ್ತೇನೆ. ಪ್ರಯೋಜನ ಏನು ಅಂತಂತಂದರೆ, ನಾನು ನಿಮಗೆ ಈಗಾಗಲೇ ಹೇಳಿದಾಗೆ ಒನ್ ಈ ಯಾರೋ ರೈತರು ಲ್ಯಾಂಡನ್ನು ಇನ್ನೊಬ್ರು ಯಾರೋ ಯಾರ್ದೋ ಹೆಸರಲ್ಲಿ ರಿಜಿಸ್ಟರ್ ಮಾಡೋಂಥ ಸಂದರ್ಭಗಳು, ಫ್ರಾಡ್ ಮಾಡೋಂಥ ಸಂದರ್ಭಗಳು ಎದುರಾಗ್ತದೆ. ಅದು ಇನ್ಮೇಲೆ ಆಗೋದಿಲ್ಲ. ಆಮೇಲೆ ಒಂದು ಹಿಡುವಳಿದಾರ, ಅವನು ಎಂಥ ಹಿಡುವಳಿದಾರ, ಸಣ್ಣ ದೊಡ್ಡ ಮಧ್ಯಂತರ ಮಧ್ಯ ಹಿಡುವಳಿದಾರನ ಅನ್ನೋದು ಗೊತ್ತಾಗುತ್ತೆ ಅವರ ಆಧಾರ್ ಲಿಂಕ್ ಆದರೆ. ಆಮೇಲೆ ಈ ನೆಕ್ಸ್ಟ್ ನಮಗೆ ಬೇರೆ ಬೇರೆ ಪರಿಹಾರ ಪ್ರಯೋಜನವನ್ನು ಪಡ್ಕೊಳ್ತಾ ಇರ್ತಾರೆ ರೈತರು. ಪಿ ಎಮ್ ಕಿಸಾನ್ ಇರ್ಬೋದು ಅಥವಾ ನಮ್ಮಲ್ಲಿ ಪರಿಹಾರ ಬರ ಪರಿಹಾರ ಇರ್ಬೋದು. ಈ ಎಲ್ಲ ಸಂದರ್ಭದಲ್ಲಿ ನಾವು ಅವರಿಗೆ ಆಧಾರು ಅಕೌಂಟು ಡೇಟಾನ ಕೇಳ್ತಾ ಇರ್ತಿದ್ವಿ. ಸೊ ಅದೆಲ್ಲ ಕೇಳೋದು ಅವಶ್ಯಕತೆ ಇರೋದಿಲ್ಲ ಇನ್ಮೇಲೆ. ಒಂದು ಸಲ ಆಧಾರ್ ಲಿಂಕ್ ಆಯಿತು ಅಂತಂದರೆ ನೇರವಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ನಾವು ಅವರಿಗೆ ಪರಿಹಾರವನ್ನು ಇನ್ನೂ ಎಫೆಕ್ಟಿವ್ ಆಗಿ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಸಾಕಷ್ಟು ವಂಚನೆಗಳು ತಪ್ತದೆ ಇದರಿಂದ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿಲೇಜ್ ಅಕೌಂಟೆಂಟು ಅಥವಾ ನಮ್ಮ ಕಂದಾಯ ನಿರೀಕ್ಷಕರು ಹಳ್ಳಿ ಹಳ್ಳಿಗೆ ಹೋಗಿ ಸಾಕಷ್ಟು ಸಮಯನ ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ದಿನ ಸಮಯನ ಇದಕ್ಕೆ ಮೀಸಲಿಡಬೇಕಾಗಿತ್ತು. ಅವರು ಪ್ರತಿ ಮನೆಗೆ ಹೋಗಿ ಅವರ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಂಡು ನಂತರ ಡೇಟಾ ಎಂಟ್ರಿ ಮಾಡಬೇಕಿತ್ತು ಪರಿಹಾರ ಮತ್ತೊಂದಕ್ಕೆ. ಸೊ ಈಗ ಆ ಒಂದು ವಿಚಾರ ಬರೋದಿಲ್ಲ. ಹಾಗಾಗಿ ನಮಗೆ ಸಮಯ ಉಳಿತಾಯ ಆಗುತ್ತೆ. ಆ ಸಮಯನ ನಮ್ಮ ಸಿಬ್ಬಂದಿ ಬೇರೆದಕ್ಕೆ, ಬೇರೆ ಕೆಲಸಗಳಿಗೆ ಉಪಯೋಗ ಮಾಡ್ಕೊಳ್ಳೋದ್ರಿಂದ ಆ ಕೆಲಸಗಳು ಕೂಡ ಕೋರ್ ರೆವಿನ್ಯೂ ಕೆಲಸಗಳು ಕ್ವಿಕ್ಕಾಗಿ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಸೊ ರೈತರು ಕೂಡ, ರೈತರ ಅಲ್ದಾಟನೂ ಕೂಡ ತಪ್ತದೆ. ನನಗೆ ಪರಿಹಾರ ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅನ್ನೋ ಅಲ್ದಾಟನೂ ಕೂಡ ತಪ್ತದೆ. ಆಮೇಲೆ ಒಬ್ಬರು ಒಬ್ರಿಗೆ ಸಿಗುವಂಥ ಪರಿಹಾರ ಇನ್ನೊಬ್ರಿಗೆ ಹೋಗೋ ಸಾಧ್ಯತೆಗಳಿರೋದಿಲ್ಲ. ಸೊ ಫುಲ್ ಪ್ರೂಫ್ ಸಿಸ್ಟಮ್ ಆಗ್ತದೆ ಇದರಿಂದ. ಇದೆಲ್ಲ ಇದೆಲ್ಲ ಕೂಡ ಇದ್ರ ಪ್ರಯೋಜನ ಇದೆ. ಈಗ ಸರ್ಕಾರದ ಸೂಚನೆ ಇದೆ, ಮನೆ ಜಿಲ್ಲಾಧಿಕಾರಿಗಳ ಸೂಚನೆ ಇದೆ. ಇನ್ನೊಂದು ಹದಿನೈದು ದಿನದಲ್ಲಿ ನಾವು ಎಲ್ಲದನ್ನು ಕೂಡ ಸಂಪೂರ್ಣವಾಗಿ ಮುಗಿಸ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು.